ಶ್ಲೋಕ 2. ಯಂ ಸಂನ್ಯಾಸಮಿತಿ ಪ್ರಾಹುರ್ಯೋಗಂ ತಂ ವಿದ್ಧಿ ಪಾಂಡವ ನ ಹ್ಯಸಂನ್ಯಾಸ್ತ ಸಂಕಲ್ಪೋ ಯೋಗಿ ಭವತಿ ಕಶ್ಚನ್. 2. ಶ್ಲೋಕದ ಸಾಮಾನ್ಯ ಅರ್ಥ: ಸಂನ್ಯಾಸವೆಂದು ಏನನ್ನು ಕರೆಯುತ್ತಾರೋ ಪಾಂಡವ, ಅದನ್ನು ಯೋಗವೆಂದು ತಿಳಿ, ಏಕೆಂದರೆ ಆಸೆಗಳನ್ನು ತ್ಯಜಿಸದ ಯಾವ ವ್ಯಕ್ತಿಯೂ ಯೋಗಿಯಾಗಲಾರ. ವಿವರವಾದ ವಿವರಣೆ: ಈ ಶ್ಲೋಕವು ಸಂನ್ಯಾಸ ಮತ್ತು ಯೋಗ ಎಂಬ ಎರಡು ಪ್ರಮುಖ ಪರಿಕಲ್ಪನೆಗಳ ನಡುವಿನ ಆಳವಾದ ಸಂಬಂಧವನ್ನು ವಿವರಿಸುತ್ತದೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಸಾಮಾನ್ಯವಾಗಿ ಜನರು ಸಂನ್ಯಾಸ ಮತ್ತು ಯೋಗವನ್ನು ಎರಡು ವಿಭಿನ್ನ ಮಾರ್ಗಗಳೆಂದು ಭಾವಿಸುತ್ತಾರೆ. ಆದರೆ ಶ್ರೀಕೃಷ್ಣನು ಅವು ಒಂದೇ ಎಂದು ಇಲ್ಲಿ ಸ್ಪಷ್ಟಪಡಿಸುತ್ತಾನೆ. 1. ಸನ್ಯಾಸ ಮತ್ತು ಯೋಗ ಒಂದೇ. ಸನ್ಯಾಸದ ಅರ್ಥ: ಸಾಂಪ್ರದಾಯಿಕವಾಗಿ ಸನ್ಯಾಸ ಎಂದರೆ ಮನೆ, ಕುಟುಂಬ, ಆಸ್ತಿಪಾಸ್ತಿ ಮತ್ತು ಎಲ್ಲ ಲೌಕಿಕ ಜವಾಬ್ದಾರಿಗಳನ್ನು ಬಿಟ್ಟು ಹೋಗುವುದು. ಸನ್ಯಾಸಿಯ ವೇಷ ಧರಿಸಿ ಕಾಡಿಗೆ ಹೋಗಿ ಸಾಧನೆ ಮಾಡುವುದು. ಯೋಗದ ಅರ್ಥ: ಯೋಗ ಎಂದರೆ ಆತ್ಮ ಮತ್ತು ಪರಮಾತ್ಮನ ಐಕ್ಯತೆ ಅಥವಾ ನಮ್ಮ ಮನಸ್ಸು, ದೇಹ ಮತ್ತು ಇಂದ್ರಿಯಗಳನ್ನು ನಿಯಂತ್ರಿಸುವುದು. ಶ್ರೀಕೃಷ್ಣನು ಈ ಶ್ಲೋಕದ ಮೊದಲ ಭಾಗದಲ್ಲಿ ಯಂ ಸಂನ್ಯಾಸಮಿತಿ ಪ್ರಾಹುರ್ಯೋಗಂ ತಂ ವಿದ್ಧಿ ಪಾಂಡವ ಎಂದು ಹೇಳುತ್ತಾ, ನಿಜವಾದ ಸನ್ಯಾಸವು ಕೇವಲ ಹೊರಗಿನ ತ್ಯಾಗವಲ್ಲ, ಅದು ಒಳಗಿನ ಮನಸ್ಸಿನ ಸ್ಥಿತಿ ಎಂದು ತಿಳಿಸುತ್ತಾನೆ. ಯಾರು ತಮ್ಮ ಮನಸ್ಸಿನಲ್ಲಿರುವ ಆಸೆಗಳು, ಸ್ವಾರ್ಥ ಮತ್ತು ಅಹಂಕಾರವನ್ನು ತ್ಯಜಿಸುತ್ತಾರೋ ಅವರೇ ನಿಜವಾದ ಸನ್ಯಾಸಿಗಳು. ಈ ಆಂತರಿಕ ತ್ಯಾಗವೇ ಯೋಗದ ಮೂಲ ತತ್ವ. ಆದ್ದರಿಂದ ಹೊರಗಿನಿಂದ ಏನನ್ನೂ ತ್ಯಜಿಸದೆ ಆಂತರಿಕವಾಗಿ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಯೋಗಿಯು ಸನ್ಯಾಸಿಯೇ ಆಗಿದ್ದಾನೆ. 2. ಆಸೆಗಳ ತ್ಯಾಗವಿಲ್ಲದೆ ಯೋಗಿಯಾಗಲು ಸಾಧ್ಯವಿಲ್ಲ. ಸಂಕಲ್ಪ ಎಂದರೇನು? ಸಂಕಲ್ಪ ಎಂದರೆ ನಮ್ಮ ಮನಸ್ಸಿನಲ್ಲಿ ಮೂಡುವ ಆಸೆಗಳು, ಉದ್ದೇಶಗಳು ಮತ್ತು ನಮ್ಮ ಕಾರ್ಯಗಳ ಫಲದ ಮೇಲಿನ ನಿರೀಕ್ಷೆಗಳು. ಉದಾಹರಣೆಗೆ, ನನ್ನ ಈ ಕೆಲಸ ಯಶಸ್ವಿಯಾಗಬೇಕು, ನನಗೆ ಇದರಿಂದ ಲಾಭ ಸಿಗಬೇಕು ಎಂಬಂತಹ ಆಲೋಚನೆಗಳು. ಆಸಕ್ತಿಗಳ ತ್ಯಾಗ ಏಕೆ ಮುಖ್ಯ? ಶ್ಲೋಕದ ಎರಡನೇ ಭಾಗದಲ್ಲಿ ನ ಹ್ಯಸಂನ್ಯಾಸ್ತ ಸಂಕಲ್ಪೋ ಯೋಗಿ ಭವತಿ ಕಶ್ಚನ್ ಎಂದು ಕೃಷ್ಣನು ಹೇಳುತ್ತಾನೆ. ಇದರರ್ಥ ಯಾರು ತಮ್ಮ ಸಂಕಲ್ಪಗಳನ್ನು ಅಥವಾ ಆಸೆಗಳನ್ನು ತ್ಯಜಿಸುವುದಿಲ್ಲವೋ ಅವರು ಎಂದಿಗೂ ನಿಜವಾದ ಯೋಗಿಯಾಗಲು ಸಾಧ್ಯವಿಲ್ಲ. ಆಸೆಗಳಿಗೆ ಅಂಟಿಕೊಂಡಿರುವ ಮನಸ್ಸು ಶಾಂತವಾಗಿರಲು ಸಾಧ್ಯವಿಲ್ಲ. ಅದು ನಿರಂತರವಾಗಿ ಫಲಗಳ ಬಗ್ಗೆ ಚಿಂತಿಸುತ್ತಾ ಅಶಾಂತವಾಗಿರುತ್ತದೆ. ಯಾರ ಮನಸ್ಸು ಆಸೆಗಳಿಂದ ಮುಕ್ತವಾಗಿಲ್ಲವೋ ಅವರು ಯಾವುದೇ ಯೋಗಾಭ್ಯಾಸ ಮಾಡಿದರೂ ಅದು ಯೋಗವಾಗುವುದಿಲ್ಲ. ಉದಾಹರಣೆಗೆ, ದೈಹಿಕ ವ್ಯಾಯಾಮ ಮಾಡಿದರೂ ಆಸೆಯಿಂದ ಮನಸ್ಸು ತುಂಬಿದ್ದರೆ ಯೋಗದ ನಿಜವಾದ ಉದ್ದೇಶವಾದ ಆಂತರಿಕ ಶಾಂತಿಯನ್ನು ಸಾಧಿಸಲು ಸಾಧ್ಯವಿಲ್ಲ. ಸಾರಾಂಶ: ಈ ಶ್ಲೋಕದ ಪ್ರಮುಖ ಸಂದೇಶ ಏನೆಂದರೆ, ನಿಜವಾದ ತ್ಯಾಗವು ಹೊರಗಿನದಲ್ಲ, ಒಳಗಿನದು. ಒಬ್ಬ ವ್ಯಕ್ತಿ ತನ್ನ ಲೌಕಿಕ ಕಾರ್ಯಗಳನ್ನು ಮಾಡುತ್ತಲೇ ಅದರ ಫಲದ ಮೇಲಿನ ಆಸೆಯನ್ನು ತ್ಯಜಿಸಿದರೆ ಅವನು ಯೋಗಿಯ ಸ್ಥಿತಿಯನ್ನು ತಲುಪುತ್ತಾನೆ. ಸನ್ಯಾಸ ಮತ್ತು ಯೋಗವು ಬೇರೆ ಬೇರೆಯಲ್ಲ, ಬದಲಾಗಿ ಒಂದೇ ಆದ ಆಧ್ಯಾತ್ಮಿಕ ಸ್ಥಿತಿಯನ್ನು ತಲುಪುವ ಮಾರ್ಗಗಳು. ಆ ಮಾರ್ಗವು ಆಸೆಗಳನ್ನು ತ್ಯಜಿಸುವುದರಿಂದ ಪ್ರಾರಂಭವಾಗುತ್ತದೆ.
ಶ್ಲೋಕ 3. ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ. 3. ಶ್ಲೋಕದ ಸಾಮಾನ್ಯ ಅರ್ಥ: ಯೋಗದಲ್ಲಿ ಪರಿಪೂರ್ಣತೆಗಾಗಿ ಆಸಕ್ತಿಯುಳ್ಳವರಿಗೆ ಕರ್ಮ ಕಾರ್ಯವು ಸಾಧನವೆಂದು ಹೇಳಲಾಗುತ್ತದೆ. ಆದರೆ ಯೋಗದ ಉನ್ನತ ಸ್ಥಿತಿಯನ್ನು ತಲುಪಿದವರಿಗೆ ಶಮ ಶಾಂತತೆಯು ಸಾಧನವೆಂದು ಹೇಳಲಾಗುತ್ತದೆ. ವಿವರವಾದ ವಿವರಣೆ: ಈ ಶ್ಲೋಕವು ಯೋಗದ ಮಾರ್ಗದಲ್ಲಿರುವ ಸಾಧಕರ ಎರಡು ವಿಭಿನ್ನ ಹಂತಗಳನ್ನು ವಿವರಿಸುತ್ತದೆ. ಯೋಗದ ಆರಂಭಿಕ ಹಂತದಲ್ಲಿರುವವರು ಮತ್ತು ಯೋಗದಲ್ಲಿ ಈಗಾಗಲೇ ಪರಿಪೂರ್ಣತೆಯನ್ನು ತಲುಪಿದವರು ಇಬ್ಬರಿಗೂ ವಿಭಿನ್ನ ಸಾಧನಗಳನ್ನು ಕೃಷ್ಣನು ಇಲ್ಲಿ ತಿಳಿಸುತ್ತಾನೆ. 1. ಯೋಗದ ಆರಂಭಿಕ ಹಂತದಲ್ಲಿರುವ ಸಾಧಕರಿಗೆ ಆರುರುಕ್ಷು. ಆರುರುಕ್ಷು ಎಂದರೆ ಯೋಗದ ಹಾದಿಯಲ್ಲಿ ಮೇಲೆ ಹೋಗಲು, ಅಂದರೆ ಯೋಗವನ್ನು ಸಾಧಿಸಲು ಪ್ರಯತ್ನಿಸುತ್ತಿರುವವನು. ಇವನು ಇನ್ನೂ ತನ್ನ ಮನಸ್ಸು ಮತ್ತು ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಣದಲ್ಲಿಟ್ಟುಕೊಂಡಿಲ್ಲ, ಆದರೆ ಅದಕ್ಕಾಗಿ ಪ್ರಯತ್ನಿಸುತ್ತಿದ್ದಾನೆ. ಕರ್ಮ ಕಾರಣಮುಚ್ಯತೆ. ಈ ಹಂತದಲ್ಲಿರುವ ಸಾಧಕರಿಗೆ ಕರ್ಮ ಕ್ರಿಯೆ ಯು ಕಾರಣ ಅಥವಾ ಸಾಧನವಾಗಿದೆ. ಇಲ್ಲಿ ಕರ್ಮ ಎಂದರೆ ಲೌಕಿಕ ಆಸೆಗಳಿಗೆ ಅಂಟಿಕೊಳ್ಳದೆ ನಿಷ್ಕಾಮವಾಗಿ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವುದು. ನಿಷ್ಕಾಮ ಕರ್ಮವನ್ನು ಮಾಡುವುದರಿಂದ ಮನಸ್ಸು ಕ್ರಮೇಣ ಶುದ್ಧವಾಗುತ್ತದೆ, ಆಸೆಗಳು ಕಡಿಮೆಯಾಗುತ್ತವೆ ಮತ್ತು ಏಕಾಗ್ರತೆಯ ಸಾಮರ್ಥ್ಯ ಹೆಚ್ಚುತ್ತದೆ. ಕಾರ್ಯಗಳನ್ನು ಮಾಡುವಾಗ ಅದರ ಫಲದ ಕುರಿತು ಯೋಚಿಸದೇ ಇರುವುದು ಯೋಗದ ಕಡೆಗೆ ನಡೆಯುವ ಮೊದಲ ಹೆಜ್ಜೆ. 2. ಯೋಗದ ಉನ್ನತ ಹಂತದಲ್ಲಿರುವ ಸಾಧಕರಿಗೆ ಯೋಗಾರೂಢ. ಯೋಗಾರೂಢ ಎಂದರೆ ಯೋಗದ ಉನ್ನತ ಸ್ಥಿತಿಯನ್ನು ತಲುಪಿದವನು. ಇವನು ಈಗಾಗಲೇ ತನ್ನ ಮನಸ್ಸು, ಇಂದ್ರಿಯಗಳು ಮತ್ತು ಆಸೆಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಸಾಧಿಸಿದ್ದಾನೆ. ಇವನ ಮನಸ್ಸು ಈಗಾಗಲೇ ಸ್ಥಿರ ಮತ್ತು ಶಾಂತವಾಗಿದೆ. ಶಮಃ ಕಾರಣಮುಚ್ಯತೆ. ಈ ಹಂತದಲ್ಲಿರುವ ಸಾಧಕರಿಗೆ ಶಮ ಶಾಂತತೆಯು ಸಾಧನವಾಗಿದೆ. ಈಗಾಗಲೇ ಮನಸ್ಸು ನಿಯಂತ್ರಣದಲ್ಲಿರುವುದರಿಂದ ಅವರು ಯಾವುದೇ ಬಾಹ್ಯ ಕ್ರಿಯೆಗಳಿಲ್ಲದೆ ತಮ್ಮ ಆಂತರಿಕ ಶಾಂತ ಸ್ಥಿತಿಯಲ್ಲಿ ನೆಲೆಸಿರುತ್ತಾರೆ. ಧ್ಯಾನದ ಮೂಲಕ ಈ ಸ್ಥಿರವಾದ ಶಾಂತಿಯನ್ನು ಆಳವಾಗಿ ಅನುಭವಿಸುವುದು ಮತ್ತು ಅದನ್ನು ಕಾಯ್ದುಕೊಳ್ಳುವುದು ಈ ಹಂತದ ಗುರಿಯಾಗಿರುತ್ತದೆ. ಈ ಹಂತದಲ್ಲಿ ಬಾಹ್ಯ ಕಾರ್ಯಗಳಿಗಿಂತ ಆಂತರಿಕ ಸ್ಥಿರತೆ ಹೆಚ್ಚು ಮುಖ್ಯವಾಗುತ್ತದೆ. ಸಾರಾಂಶ: ಈ ಶ್ಲೋಕವು ಯೋಗದ ಪ್ರಯಾಣವನ್ನು ಒಂದು ಮೆಟ್ಟಿಲುಗಳಂತೆ ವಿವರಿಸುತ್ತದೆ. 1. ಮೊದಲ ಹಂತ ಆರುರುಕ್ಷು. ಯೋಗದತ್ತ ಸಾಗುತ್ತಿರುವ ಸಾಧಕನು ತನ್ನ ಕರ್ತವ್ಯಗಳನ್ನು ನಿಸ್ವಾರ್ಥವಾಗಿ, ಯಾವುದೇ ಫಲದ ಆಸೆಯಿಲ್ಲದೆ ಮಾಡಬೇಕು. ಈ ಕರ್ಮವು ಅವನನ್ನು ಯೋಗದತ್ತ ಕೊಂಡೊಯ್ಯುವ ಸಾಧನವಾಗುತ್ತದೆ. 2. ಎರಡನೇ ಹಂತ ಯೋಗಾರೂಢ. ಯೋಗದ ಉನ್ನತ ಸ್ಥಿತಿ ತಲುಪಿದ ನಂತರ ಆತ ಬಾಹ್ಯ ಕರ್ಮಗಳಿಂದ ದೂರವಾಗಿ ಆಂತರಿಕವಾಗಿ ಶಾಂತತೆಯನ್ನು ಕಾಪಾಡಿಕೊಳ್ಳುವುದರ ಮೂಲಕ ತನ್ನ ಸಾಧನೆಯನ್ನು ಮುಂದುವರೆಸುತ್ತಾನೆ. ಈ ಶಾಂತತೆಯು ಅವನನ್ನು ಪರಮಾತ್ಮನೊಂದಿಗೆ ಸಂಪೂರ್ಣ ಐಕ್ಯತೆಗೆ ಕೊಂಡೊಯ್ಯುತ್ತದೆ. ಹೀಗಾಗಿ ಯೋಗದ ಹಾದಿಯಲ್ಲಿರುವ ಪ್ರತಿಯೊಬ್ಬರಿಗೂ ಅವರ ಹಂತಕ್ಕೆ ಅನುಗುಣವಾಗಿ ವಿಭಿನ್ನ ಅಭ್ಯಾಸಗಳನ್ನು ಅನುಸರಿಸಬೇಕೆಂದು ಕೃಷ್ಣನು ತಿಳಿಸುತ್ತಾನೆ.
ಶ್ಲೋಕ 4. ಯದಾ ಹಿ ನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ ಸರ್ವಸಂಕಲ್ಪ ಸಂನ್ಯಾಸಿ ಯೋಗಾರೂಢಸ್ತದೋಚ್ಯತೆ. 4. ಶ್ಲೋಕದ ಸಾಮಾನ್ಯ ಅರ್ಥ: ಯಾವಾಗ ಒಬ್ಬ ವ್ಯಕ್ತಿಯು ಇಂದ್ರಿಯ ಭೋಗಗಳಲ್ಲಿ ಅಥವಾ ಕಾರ್ಯಗಳಲ್ಲಿ ಆಸಕ್ತನಾಗಿರುವುದಿಲ್ಲವೋ ಮತ್ತು ಎಲ್ಲ ಆಸೆಗಳನ್ನು ಸಂಪೂರ್ಣವಾಗಿ ತ್ಯಜಿಸುತ್ತಾನೋ, ಆಗ ಅವನು ಯೋಗದ ಉನ್ನತ ಸ್ಥಿತಿಯನ್ನು ತಲುಪಿದ್ದಾನೆ ಎಂದು ಹೇಳಲಾಗುತ್ತದೆ. ವಿವರವಾದ ವಿವರಣೆ: ಈ ಶ್ಲೋಕವು ಒಬ್ಬ ವ್ಯಕ್ತಿ ಯೋಗಾರೂಢ, ಯೋಗದ ಉನ್ನತ ಸ್ಥಿತಿಯನ್ನು ತಲುಪಿದವನು ಎಂದು ಗುರುತಿಸುವುದು ಹೇಗೆ ಎಂಬುದನ್ನು ವಿವರಿಸುತ್ತದೆ. ಈ ಸ್ಥಿತಿಯಲ್ಲಿರುವ ವ್ಯಕ್ತಿಯ ಗುಣಲಕ್ಷಣಗಳನ್ನು ಶ್ರೀಕೃಷ್ಣನು ಇಲ್ಲಿ ಸ್ಪಷ್ಟಪಡಿಸುತ್ತಾನೆ. 1. ಇಂದ್ರಿಯ ಭೋಗಗಳಲ್ಲಿ ಆಸಕ್ತಿ ಇಲ್ಲದಿರುವುದು. ಇಂದ್ರಿಯಾರ್ಥೇಷು ನ ಅನುಷಜ್ಜತೆ. ಇದರರ್ಥ ಆ ವ್ಯಕ್ತಿಯು ಕಣ್ಣು, ಕಿವಿ, ನಾಲಿಗೆ, ಮೂಗು, ಚರ್ಮ ಮುಂತಾದ ಇಂದ್ರಿಯಗಳ ಮೂಲಕ ಪಡೆಯುವ ಸುಖಭೋಗಗಳಲ್ಲಿ ಆಸಕ್ತನಾಗಿರುವುದಿಲ್ಲ. ಇಂದ್ರಿಯ ಸುಖಗಳು ಅಸ್ಥಿರ ಮತ್ತು ಕ್ಷಣಿಕ ಎಂದು ಆತ ಅರ್ಥ ಮಾಡಿಕೊಂಡಿರುತ್ತಾನೆ. ಉದಾಹರಣೆಗೆ, ರುಚಿಯಾದ ಆಹಾರ, ಸುಂದರ ನೋಟಗಳು ಅಥವಾ ಒಳ್ಳೆಯ ಸಂಗೀತದ ಬಗ್ಗೆ ಆತನಿಗೆ ಆಕರ್ಷಣೆ ಇರುವುದಿಲ್ಲ. ಅವು ಸಿಕ್ಕಿದರೆ ಆನಂದಿಸುವುದಿಲ್ಲ, ಸಿಗದಿದ್ದರೆ ದುಃಖ ಪಡುವುದಿಲ್ಲ. ಅವನ ಮನಸ್ಸು ಇಂದ್ರಿಯ ಭೋಗಗಳ ಹಿಡಿತದಿಂದ ಸಂಪೂರ್ಣವಾಗಿ ಮುಕ್ತವಾಗಿರುತ್ತದೆ. 2. ಕರ್ಮಗಳಲ್ಲಿ ಆಸಕ್ತಿ ಇಲ್ಲದಿರುವುದು. ನ ಕರ್ಮಸು ಅನುಷಜ್ಜತೆ. ಈ ಸಾಲು ಹೇಳುವುದೇನೆಂದರೆ, ಆ ವ್ಯಕ್ತಿಯು ತಾನು ಮಾಡುವ ಯಾವುದೇ ಕಾರ್ಯಗಳ ಫಲದಲ್ಲಿ ಆಸಕ್ತನಾಗಿರುವುದಿಲ್ಲ. ಇಲ್ಲಿ ಕರ್ಮ ಎಂದರೆ ಬಾಹ್ಯವಾಗಿ ನಾವು ಮಾಡುವ ಎಲ್ಲ ಕೆಲಸಗಳು. ಒಬ್ಬ ಯೋಗಾರೂಢ ವ್ಯಕ್ತಿಯು ತನ್ನ ಕರ್ತವ್ಯಗಳನ್ನು ಮಾಡುವುದನ್ನು ನಿಲ್ಲಿಸುವುದಿಲ್ಲ, ಆದರೆ ಆ ಕರ್ತವ್ಯದ ಫಲದ ಬಗ್ಗೆ ತಲೆಕೆಡಿಸಿಕೊಳ್ಳುವುದಿಲ್ಲ. ನಾನು ಈ ಕೆಲಸ ಮಾಡಿದ್ದರಿಂದ ನನಗೆ ಲಾಭವಾಗಬೇಕು ಎಂಬಂತಹ ಆಲೋಚನೆಗಳು ಅವನಲ್ಲಿ ಇರುವುದಿಲ್ಲ. ಅವನು ತನ್ನ ಕರ್ತವ್ಯವನ್ನು ನಿಷ್ಕಾಮವಾಗಿ ಭಗವಂತನಿಗೆ ಅರ್ಪಣೆಯ ಮನೋಭಾವದಿಂದ ಮಾಡುತ್ತಾನೆ. 3. ಎಲ್ಲ ಆಸೆಗಳನ್ನು ತ್ಯಜಿಸುವುದು. ಸರ್ವಸಂಕಲ್ಪ ಸಂನ್ಯಾಸಿ, ಯೋಗಾರೂಢ ಸ್ಥಿತಿಯನ್ನು ತಲುಪಿದ ವ್ಯಕ್ತಿಯ ಅತ್ಯಂತ ಪ್ರಮುಖ ಲಕ್ಷಣವಿದು. ಸಂಕಲ್ಪ ಎಂದರೆ ಮನಸ್ಸಿನಲ್ಲಿ ಮೂಡುವ ಆಸೆಗಳು ಮತ್ತು ಇಚ್ಛೆಗಳು. ಸರ್ವಸಂಕಲ್ಪ ಸಂನ್ಯಾಸಿ ಎಂದರೆ ಎಲ್ಲಾ ರೀತಿಯ ಸಂಕಲ್ಪಗಳನ್ನು ಸಂಪೂರ್ಣವಾಗಿ ತ್ಯಜಿಸಿದವನು. ಈ ಹಂತದಲ್ಲಿ ಅವನ ಮನಸ್ಸಿನಲ್ಲಿ ಯಾವುದೇ ರೀತಿಯ ಸ್ವಾರ್ಥಪರ ಆಸೆಗಳು ಉಳಿದಿರುವುದಿಲ್ಲ. ಅವನ ಎಲ್ಲಾ ಉದ್ದೇಶಗಳು ವೈಯಕ್ತಿಕ ಸುಖಕ್ಕಾಗಿ ಇರುವುದಿಲ್ಲ, ಬದಲಾಗಿ ಎಲ್ಲ ಜೀವಿಗಳ ಕಲ್ಯಾಣಕ್ಕಾಗಿ ಅಥವಾ ಭಗವಂತನ ಸೇವೆಗಾಗಿ ಇರುತ್ತದೆ. ಸಾರಾಂಶ: ಈ ಶ್ಲೋಕವು ಯೋಗದ ಪರಿಪೂರ್ಣತೆಯನ್ನು ತಲುಪಿದ ವ್ಯಕ್ತಿಯನ್ನು ವ್ಯಾಖ್ಯಾನಿಸುತ್ತದೆ. ಈ ಸ್ಥಿತಿಯು ಕೇವಲ ದೈಹಿಕ ಅಥವಾ ಮಾನಸಿಕ ನಿಯಂತ್ರಣವಲ್ಲ, ಬದಲಾಗಿ ಒಂದು ಸಮಗ್ರವಾದ ಆಂತರಿಕ ಪರಿವರ್ತನೆ. ಆಸಕ್ತಿಗಳಿಂದ ಮುಕ್ತಿ. ಯೋಗಾರೂಢ ವ್ಯಕ್ತಿಯು ಇಂದ್ರಿಯ ಸುಖಗಳು ಮತ್ತು ಕಾರ್ಯಗಳ ಫಲಗಳಿಂದ ಸಂಪೂರ್ಣವಾಗಿ ಮುಕ್ತನಾಗಿರುತ್ತಾನೆ. ಸಂಪೂರ್ಣ ತ್ಯಾಗ. ಅವನು ಎಲ್ಲ ರೀತಿಯ ಸ್ವಾರ್ಥಪರ ಉದ್ದೇಶಗಳು ಮತ್ತು ಆಸೆಗಳನ್ನು ತ್ಯಜಿಸಿರುತ್ತಾನೆ. ಶಾಂತ ಮನಸ್ಸು. ಈ ಗುಣಗಳಿಂದಾಗಿ ಅವನ ಮನಸ್ಸು ಸಂಪೂರ್ಣವಾಗಿ ಶಾಂತ ಮತ್ತು ಸ್ಥಿರವಾಗಿರುತ್ತದೆ. ಇದುವೇ ಯೋಗದ ಪರಮ ಗುರಿಯಾಗಿದೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.
ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.